నమస్కారం వీక్షకరే సునీతా కిచన్గా స్వాగత ఇవత నన్న ఆలూగడ్డే పూరి అంత అనుబోదురుగుణ సేమ్ నోడక నా జోళ దొడి మాట్తా హతవ గోధి హిట్ిన స్వల్ప నవ ఆలూగడ్డే ఎంచి మిక్సీ హాకీ మ అందర భాళంద్ర భాళ టేస్ట్ హ మక్క భాళ ఇష్టపట్ తింటారు దినాలు పూరి హతూ చపాతి మా హంగ టైం టైమ్ దగ్గ ಹಿಂಗೆ ಬಟಾಟಿ ಪೂರಿ ಅಂದ್ರೆ ಭಾರಿ ಚಲೋ ಹತ್ತವ ನೋಡ್ರಿ ಈಗ ನಾನು ಒಂದು ಮೂರು ಬಟಾಟಿ ತೊಗೋನೀನ್ರಿ ಅಷ್ಟು ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಭಾಳ ಜನಕ್ಕೆ ಬೇಕಂತಂದ್ರೆ ಒಂದು ಜಾಸ್ತಿ ತೊಗ್ರಿ ನಾನು ಒಂದು ಮೂರು ಮಂದಿಗೆ ಆಗುವಷ್ಟು ಅಷ್ಟು ಮಾಡಾಕತ್ತೀನಿ ರೀ ಈಗ ನೋಡ್ರಿ ನಾನು ಆಲೂಗಡ್ಡೆವನ್ನ ಸಣ್ಣಗೆ ಕಟ್ ಮಾಡಾಕತ್ತೀನಿ ರೀ ಹಸಿ ಆಲೂಗಡ್ಡೆನ ನಾನು ಏನು ಕುದಿಸಿ ಇಲ್ಲ ಏನಿಲ್ಲ ಹಸಿ ಆಲೂಗಡ್ಡೆನ ಕಟ್ ಮಾಡಿ ಅವನ್ನೆಲ್ಲ ಒಂದು ಮೂರು ನೀರಾಗಿಟ್ಟು ಆಮೇಲೆ ಮಿಕ್ಸಿಗೆ ಹಾಕತ್ತೀನಿ ನೋಡ್ರಿ ಮಿಕ್ಸಿಗೆ ಹಾಕಿ ನಾವು ಸಣ್ಣಗೆ ರುಬ್ಕೊಂಬಂದು ಹಿಟ್ಟಿನಾಗ ಹಾಕಿ ನಾದಿ ಮಾಡಬೇಕಾಕತ್ತೆ ಹುಡುಗರಿಗೆ ಡಬ್ಬಿ ಕಟ್ಟಾಕೋದು ಚಲೋ ಆಗ್ತದೆ ಸ್ವಲ್ಪ ಹಸಿ ಎಲ್ಲ ಹಾಕಿದೆ ನೋಡ್ರಿ ನಾನು ಹಸಿ ಎಲ್ಲ ಸ್ವಲ್ಪ ನೀವು ಖಾರ ನೋಡಿಕೊಂಡು ಮೆಣಸಿನ್ಕಾಯಿ ಹಾಕ್ರೆ ಒಂದು ಮೂರು ಮೆಣ್ಸಿನ್ಕಾಯಿ ಹಾಕಾಕತ್ತಿನ ಅಣ್ಣ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡ್ರಿ ಬೆಳ್ಳುಳ್ಳಿ ಆದ್ಮೇಲೆ ಸ್ವಲ್ಪ ಜೀರಿಗೆ ಹಾಕಾಕತ್ತೀನಿ ಜೀರಿಗೆ ಹಾಕಿದಾದ್ಮೇಲೆ ಈಗ ನಾವು ಸಣ್ಣಗೆ ಮಿಕ್ಸಿ ಮಾಡ್ಕೊಂಡು ರೀ ಇದು ಕುದಿಸಿ ಹಾಕಿ ಮಾಡಿದ್ರು ನಡಿದೈತಿ ಆಲೂಗಡ್ಡೆ ಪರೋಟ ಹಾಕ್ತದ್ರವ ಇದು ಹಸಿ ಆಲೂಗಡ್ಡೆನ ಹಾಗಿಂದಾಗ ಒಂದು ಐದು ನಿಮಿಷದಾಗ ರೆಡಿ ಹಾಕವ ಸ್ವಲ್ಪ ನೀವು ಹಿಟ್ಟು ಇಟ್ಟರೆ ಹಗ್ದು ಸ್ವಲ್ಪ ಮೆತ್ತಗಾಕ ಇಲ್ಲ ನಾವು ಆಗಿಂದಾಗ ಅಂದ್ರೆ ಅವು ರುಚಿ ಆಗ್ತವೆ ಸ್ವಲ್ಪ ಬಿರುಸು ಅನ್ನಿಸ್ತಾವೆ ಈಗ ನಾನು ಒಂದು ಆಲೂಗಡ್ಡೆ ಏನು ಮಿಕ್ಸಿ ಹಾಕೊಂಡ್ಬಂದಿದ್ದಿರಲಿಲ್ಲ ಅದು ಅದರೊಳಗೆ ಈಗ ಸ್ವಲ್ಪ ಅರಿಶಿನ ಬಿಳಿ ಎಳ್ಳು ಈಗ ಹಾಕಾಕತ್ತೀನಿ ರೀ ಈಗೇನೋ ಮಟ್ಟಿ ಜೀರಿಗೆ ಹಾಕಂಗಿಲ್ಲ ಫಸ್ಟ್ ಮಿಕ್ಸಿ ಒಳಗೆ ಹಾಕಿನ್ರಲ್ಲ ನಾನು ಮಟ್ಟೆ ಜೀರಿಗೆ ಹೀಗಾಗಿ ಈಗೇನು ಹಾಕಾಕತಿಲ್ಲ ರೀ ನಾನು ಈಗ ಮತ್ತೆ ಹಸಿ ಕೊತ್ತಂಬರಿ ಹಾಕಾಕತ್ತೀನಿ ನೋಡ್ರಿ ಈಗ ಒಂದು ದೇಡ್ ಕಪ್ಪದಷ್ಟು ನಾನು ಗೋಧಿ ಹಿಟ್ಟು ಹಾಕಾಕತ್ತೀನಿ ರೀ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಿಟ್ಟು ತೊಗೊಂಡು ರೀ ನೀವು ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಅಂದ್ರೆ ಒಂದು ಹಿಟ್ಟು ಒಂದು ಅಡಿಕೆ ಅಡಿಕೆ ಅಲ್ಲರಿ ಒಂದು ಜೋಳದ ಕಾಳು ಅಷ್ಟು ಸ್ವಲ್ಪ ಅಂದ್ರೆ ಸ್ವಲ್ಪ ನಾನು ಸೋಡಾ ರೀ ಸೋಡಾ ಹಾಕಿ ನೀರೇನು ಹಾಕೋದು ಬೇಡ್ರಿ ನನಗೆ ಏನು ನೋಡೋಣ ರೀ ನೀರು ಹಾಕೋದಾದ್ರೆ ಸ್ವಲ್ಪ ನೀರು ಹಾಕಿರಿ ಇಲ್ಲ ಫಸ್ಟಿಗೆ ನೀರು ಹಾಕಿ ಏನು ಅದಕ್ಕೆ ಹೋಗ್ಬೇಡ್ರಿ ನನಗೇನಿದೆ ನೀರು ಹತ್ತಲಿಲ್ಲ ಏನು ಮಿಕ್ಸಿಗೆ ಹಾಕಿ ಆಲೂಗಡ್ಡೆ ಏನು ಮಿಕ್ಸಿ ಹಾಕಿದ್ದಿಲ್ಲ ಅಷ್ಟೊಳಗೆ ಕರೆಕ್ಟಾಗಿ ಬಂದು ಅಷ್ಟೊಳಗೆ ಗಟ್ಟಿಗೆ ಹಿಟ್ಟನ್ನು ಹಾತ್ಕೊಂಡಿ ನೋಡ್ರಿ ನಾನು ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟನ್ನು ಹಾತ್ಕೋಬೇಕಾಗತ್ತೆ ಅದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಹಿಡಾಕತ್ತೀನಿ ನೋಡ್ರಿ ನಾನು ಟೈಮ್ ಇತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ನೆನೆಸಿದ್ರು ನಾವು ಒಂದು ಹತ್ತು ನಿಮಿಷ ನೆನೆ ಇಟ್ಟು ಈಗ ನಮ್ಗೆ ಎಷ್ಟು ದೊಡ್ಡ ಪೂರೆ ಬೇಕಲ್ಲ ಅಷ್ಟು ನೋಡ್ಕೊಂಡು ಹಿಟ್ಟಿನ ಉಳ್ಳಿ ಮಾಡ್ಕೊಂಡ್ರೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಉಳ್ಳಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು ಬೆಳಿಗ್ಗೆ ನಾಷ್ಟ ಆಗ್ತೀರಿ ಗಡಿ ಬಿಡಿ ನಾಷ್ಟ ಆದೊಳಗೆ ಒಂದು ಐದು ನಿಮಿಷದಾಗ ಪಟ ಆಲೂಗಡ್ಡೆ ಇದ್ದುಪ್ಪ ಅಂದ್ರೆ ಅವನ ಮೇಲೆ ಚಪ್ಪಿ ತೆಗೆದು ಮಿಕ್ಸಿಗೆ ಹಾಕಿ ಅದ್ರಾಗ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ನಾವು ನಾದಿ ಮಕ್ಕಳಿಗೆ ಹೋಗೋ ನಾಷ್ಟಕ್ಕಾಯ್ತು ಊಟಕ್ಕಾಯ್ತು ನಾಷ್ಟಕ್ಕು ಎಲ್ಲದಕ್ಕೂ ಬರ್ತೈತೆ ರೀ ಇದು ಈಗ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಪುರಿ ಆಕಾರಕ್ಕೆ ಲಟ್ಟಿಸಕತ್ತೀನಿ ನೋಡಿರಿ ನಾನು ನಾನು ಹಂಗೆ ಚಪಾತಿ ಮಾಡಿದ್ರು ನಡೀತಾ ಇರ್ಬೇಕು ರೀ ನಾನಾ ಚಪಾತಿ ಮಾಡಿ ಟೈಮನ್ನು ನೋಡಿ ಇಲ್ರಿ ಇದ ಪುರಿನ ರೀ ನಾನು இங்கே ஒன்னாக சபாத்தி மாடி பேஸ்க்கூலோ ஆக்திர்வோதீ நோடனம் மாடி தோர்சிர் தானே இங்கே நான் பூரினா மக்கள் தப்பூல திழுவன நன் மத்தியன பூரி லட்டி ஷூர் பூர் திழுவாத மத்த பூரி உபங்கல் எண்ணிக்கிற நான் அது எண்ணி ஒழக இலட்சி பூரி ஹாக்காக்கீன நோட் நானு ஆக்கி சாப்பா தெரிக மெல்ல தெல்கால நான் உபசித்தீப்பா அந்த பட்டனா ಪೂರಿ ಉಪ್ಪತ್ತವೆ ನಾವು ಜೋಳದ ಹಿಟ್ಟಿಂದ ಏನು ಒಡೆ ಮಾಡ್ತಾವ್ರಲ್ಲ ಸೇಮ್ ಟೇಸ್ಟ್ ಅಂತ ಹೆಂಗೆ ಇದ್ರೆ ಅದಕ್ಕಿಂತ ಭಾರಿ ಡಿಫ್ರೆಂಟ್ ಟೇಸ್ಟ್ ಐತ್ರಿ ಇದು ಬರೀ ಮಸಾಲಿನೊಳಗು ತಿಂದರೂ ನಡಿತೈತಿ ನೀವು ಕೊಬ್ಬರಿ ಚಟ್ನಿ ಮಾಡೋರು ಅಂದ್ರೆ ಕೊಬ್ಬರಿ ಚಟ್ನಿ ಒಳಗೆ ತಿಂದರೂ ನಡೀತೈತಿ ಹಂಗೆ ತಿಂದ್ರೂ ನಡಿತೈತಿ ಏನು ಇಲ್ಲದ ನಾವು ಹಂಗೆ ಯಾಕಂದ್ರೆ ಅದ್ರಾಗ ನಾವೆಲ್ಲ ಮಸಾಲೆ ಅದು ಎಲ್ಲ ಹಾಕಿದಿವಿರಲ್ಲ ಹಿಂಗಾಗಿ ನಾವು ಹಂಗೆ ಬರೀ ಬಾಯು ತಿಂದರೂ ನಡಿತಿದ್ರು ಈಗ ಅವನೆಲ್ಲ ಕರ್ಕೊಂಡು ಎಲ್ಲ ನೋಡ್ರಿ ಎಷ್ಟು ಚಂದ ಬುರು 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 ಎಷ್ಟು ಮಸ್ತಾಗಿ ಹುಬ್ಬಾಕತ್ತವ್ರಿ ಸೇಮ್ ಜೋಳದ ಹಿಟ್ಟಿ ನೋಡಿ ನೋಡಿದಂಗೆ ಹಾಕತ್ರಿ ಇವ್ನ ನೋಡಕ್ಕೂ ಅಷ್ಟು ಮಸ್ತಾಗಿ ರೀ ಇವ ಬಿಸಿ ಬಿಸಿ ತಿಂದ್ರಂತೆ ಅಗ್ದು ರುಚಿ ಹತ್ತವ್ರ ಇವ ಇದ್ರ ಮೇಲೆ ನಮಗೆ ಏನು ಬೇಡ ಬೇಡ ಒಂದು ಕಪ್ ಚಹಾ ಮಾಡ್ಕೊಂಡು ಸಂಜೆ ಹೊತ್ತಾತ ಮುಂಜಾನೆ ಆತ ಇಲ್ಲಕ್ಕೆ ಮಧ್ಯಾಹ್ನ ಊಟಕ್ಕೆ ನಡಿತೈತ್ರಿ ನಿಮಗೆ ಯಾವಾಗ ಬೇಕಾಕತ್ಲ ಆವಾಗ ಅಂದ್ರೆ ಐದು ನಿಮಿಷದಾಗ ರೆಡಿಯಾಗಿ ರೀ ಪೂರಿ ಒಂದೇ ಥರ ನಾವು ಪೂರಿ ಮಾಡಿ ಮಾಡಿ ಬೇಸರಾಗಿರ್ತೈತಿಲ್ಲ ರೀ ಬೇಸರ ಟೈಮ್ದಾಗ ಹಿಂಗೆ ಮಾಡ್ಕೊಂಡು ತಿಂದಪ್ಪ ಅಂದ್ರೆ ಭಾರಿ ಟೇಸ್ಟ್ ಮಕ್ಳಿಗೂ ಖುಷಿ ಪಡ್ತಾರೆ ಒಂದೇ ಥರ ಮಾಡಿಕೊಟ್ರು ಅವ್ರಿಗೂ ಬೇಸರಾಗಿರ್ತೈತಿಲ್ಲ ರೀ ನಾವು ಹಿಂಗೆ ಡಿಫ್ರೆಂಟಾಗಿ ಮಾಡಿಕೊಟ್ಟಿವಪ್ಪ ಅಂದ್ರೆ ಅವರು ಭಾಳ ಖುಷಿ ಪಡ್ತಾರೀ ಈಗ ಎಲ್ಲ ಪುರಿ ನಾನು ಕರ್ದಾಯ್ತು ರೀ ನಾ ಒಮ್ಮೆ ನಿಮ್ಗೆ ಯಾವ್ಯಾವ ಬೇಕಾರಲ್ಲ ಒಮ್ಮೆ ಮಾಡಿಡ್ಬೇಕಂತ ಏನಿಲ್ಲ ಬಿಸಿ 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 ನಾಷ್ಟಕ್ಕೆ ನೀವು ಮಾಡಿ ಮಾಡಿ ಕೊಟ್ಟರೆ ಅಂದ್ರೆ ತಿಂತಾರೆ ಒಂದು ಒಮ್ಮೆ ಒಂದು ನಾಲ್ಕು ಮಾಡ್ಕೊಬೋದು ಅಷ್ಟು ಮಾಡ್ಕೊಬೋದು ನಾ ಹೆಂಗ್ ನಾಷ್ಟಕ್ಕೆ ಬರ್ತಾರಲ್ಲ ಹಂಗೆ ಒಂದು ನಾಲ್ಕು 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 ಮಾಡಿ ಮಾಡಿ ಕೊಡಾಕತೀನಿ ಈಗ ನೋಡ್ರಿ ನಾನು ಆ ಪುರಿ ಈಗಿನ ನಾಶಕ್ಕಾಗೈತಿ ಇನ್ನು ಸ್ವಲ್ಪ ಹಿಟ್ಟು ಉಳ್ದೈತಿ ಹಂಗೆ ತೆಗಿತನ ಮತ್ತೊಳಿ ಬಿಸಿ ಮಾಡಿಕೊಟ್ರೆ ನಡೀತೈತಿ ಈಗೆಲ್ಲ ಪೂರ್ತಿ ರೆಡಿ ಆಗ್ಯಾವ ನೋಡ್ರಿ ಅಮ್ಮ ಪೂರಿ ಹಂಗ ತಿಂದ್ರೂ ನಡಿತಾವ ನಾನು ಮೊಸರು ನಿಂಬಲ್ಲಿ ಕೊಡಾಕತ್ತೀನಿ ಏನು ಕೊಬ್ಬರಿ ಚಟ್ನಿ ಅದು ಏನು ಮಾಡೇ ರೀ ಮೊಸರು ಇರ್ತದಲ್ಲ ಮೊಸರು ನಿಂಬಲ್ಲಿ ಆಗದೆ ಟೇಸ್ಟಾಗಿ ರುಚಿ ಹತ್ತವರು ಒಬ್ರಾಗಿ ನಾಲ್ಕು ನಾಲ್ಕು ಪೂರಿ ಹಾಕಿ ಸ್ವಲ್ಪ ಮೊಸರು ಹಾಕಿ ಕೊಟ್ಟಿವ ಅಂದ್ರೆ ಹೊಟ್ಟೆ ತುಂಬಿ ಬಿಡ್ತ ಇದ್ರಿ ಮಧ್ಯಾಹ್ನವ್ರಿಗೂ ಇಲ್ಲಕ್ಕೆ ಮಧ್ಯಾಹ್ನ ಊಟಕ್ಕೂ ಮಾಡ್ಕೊಂಡ್ರು ನಡಿತಿದ್ರೆ ಮಧ್ಯಾಹ್ನ ಊಟಕ್ಕೂ ಇವನೊಂದು ಎರಡು ತಿಂದು ಮೇಲೆ ಅನ್ನ ಸಾಂಬಾರು ಊಟ ಮಾಡಿದ್ವಿ ಅಂದರೆ ಅದು ನಡೀತಿದ್ರೆ ಮೊಸರು ಇಟ್ಟು ಮೊಸರ ಮೇಲೆ ಹಣ್ಣಿದ್ದ ಖಾರ ಪುಡಿ ಹಾಕಿದ್ವಿ ಅಂದ್ರೆ ರೆಡಿ ಆದವು ನೋಡ್ರಿ ಒಮ್ಮೆ ಟ್ರೈ ಮಾಡಿರಿ ಹೆಂಗಕ್ಕವ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರೆ ನಮಸ್ಕಾರ ವೀಕ್ಷಕರೇ